Nagadevathe mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಈ ಒಂದು ತಂತ್ರವನ್ನು ಮಾಡಿ ನೀವು ಕೋಟೀಶ್ವರರು ಆಗುವಂತ ಯೋಗ ಸಿಗುತ್ತೆ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂತ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಜನ ವಶೀಕರಣ ಅಂಜನ, ಧನ ವಶೀಕರಣ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಕೊಡುವಂತ ಸುದರ್ಶನ್ ಚಕ್ರ, ಬ್ಲಾಕ್ ಮ್ಯಾಜಿಕ್ ನಿವೃತ್ತಿ ಮಾಡುವಂತ ರಕ್ಷಾ ಕವಚ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಈ ವಿಧಾನವನ್ನು ಮಾಡಿ ನೀವು ಕೋಟಿ ಅಧಿಪತಿ ಆಗ್ತೀರಾ ಅಂತ ಈ ವಿಡಿಯೋ ಕಾನ್ಸೆಪ್ಟ್ ಇದೆ. ಅದು ಏನು ಅಂತ ಅಂದ್ರೆ, ನಿಮ್ಮ ಜಾತಕದ ಪ್ರಕಾರ ಇರುವಂತ ನಿಮ್ಮ ರಾಶಿಯಲ್ಲಿ ಬರುವಂತ ನಿಮ್ಮ ಆರಾಧ್ಯ ದೈವಗಳು ಮಂತ್ರ ಅಥವಾ ಆರಾಧ್ಯ ದೈವಗಳ ದೇವಸ್ಥಾನಕ್ಕೆ ಪವರ್ಫುಲ್ ಆದ ದೇವಸ್ಥಾನಗಳು ಇರುತ್ತೆ. ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಬರುವಂತ ದೇವರುಗಳಿಗೆ ತುಂಬಾ ಪವರ್ಫುಲ್ ಆದ ಸ್ಥಳಗಳು ಇರುತ್ತೆ. ಆ ಸ್ಥಳಗಳಿಗೆ ಹೋಗಿ ಬಂದು ಆ ಮಂತ್ರವನ್ನು ನೀವು ಪಠನೆ ಮಾಡಿ ನೀವು ಹುಟ್ಟಿದಂತ ಆ ದಿನಗಳಲ್ಲಿ ನೀವು ಅದನ್ನೆಲ್ಲ ಮಾಡ್ತಾ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೋಟಿ ಅಧಿಪತಿ ಆಗುವಂತ ಯೋಗ ಸಿಗುತ್ತೆ. ಯಾಕೆ ಅಂತ ಅಂದ್ರೆ ನೀವು ಹುಟ್ಟಿರುವಂತ ದಿನಗಳೇ ತುಂಬಾ ಅದೃಷ್ಟದ ದಿನಗಳಾಗಿರುತ್ತೆ ನಿಮಗೆ. ಹಾಗಾಗಿ ಅವರವರು ಹುಟ್ಟಿರುವಂತ ದಿನಗಳು ತುಂಬಾ ಅದೃಷ್ಟದ ದಿನಗಳಲ್ಲಿ ನೀವು ಈ ವಿಚಾರಗಳನ್ನೆಲ್ಲ ಮಾಡ್ತಾ ಬಂದಾಗ ನಿಮಗೆ ಇನ್ನೂ ಅದೃಷ್ಟ ಸಿಗುತ್ತೆ ಮತ್ತೆ ದೇವರು ಆಶೀರ್ವಾದ ಅನುಗ್ರಹ ಇನ್ನೂ ಸಿಗುತ್ತೆ ನಿಮಗೆ. ಇದು ನಾನು ನನ್ನ ಕಣ್ಣಿಂದನೇ ನೋಡಿರುವಂತ ವಿಧಾನ. ಅದನ್ನು ಸಾಕಷ್ಟು ಜನಕ್ಕೆ ನಾನು ನೋಡಿದ್ದೀನಿ, ಅವ್ರಿಗೆಲ್ಲ ಫಲ ಸಿಕ್ಕಿರುವಂತ ವಿಧಾನನೇ. ಇದರಲ್ಲಿ ಯಾರಿಗಾದ್ರೂ ಅನುಮಾನ ಇದೆ, ಏನು ಇವರು ಇದನ್ನ ಹೇಳ್ತಾ ಇದ್ದಾರಲ್ಲ ಇದು ನಿಜಾನಾ ಅಂತ ಅನ್ಸಿದ್ರೆ ನಿಮಗೆ ಒಂದು ಸಣ್ಣ ಟೆಸ್ಟಿಂಗ್ ಇದರಲ್ಲಿ ನೀವು ಯಾವ ದಿನ ಹುಟ್ಟಿರ್ತೀರೋ ಆ ದಿನಗಳಲ್ಲಿ ನೀವು ಅಬ್ಸರ್ವ್ ಮಾಡಿ ನೋಡಿ. ಎಲ್ಲ ದಿನಕ್ಕಿಂತ ಆ ದಿನ ನೀವು ಖುಷಿಯಾಗಿರುವಂಥದ್ದು ನೋಡ್ಬೋದು, ಅಥವಾ ನಿಮಗೆ ಒಳ್ಳೆ ವಿಚಾರಗಳು ನಡೆಯುವಂಥದ್ದೇ ಆ ದಿನ ಆಗಿರುತ್ತೆ. ದಿನ ಗೊತ್ತಿಲ್ಲ ಅಂತ ಅಂದ್ರೆ ನೀವು ತಾಯಿನ ಕೇಳ್ಕೊಳ್ಳಿ, ಅಮ್ಮ ನಾನು ಯಾವ ದಿನ ಹುಟ್ಟಿದ್ದೀನಮ್ಮ ಅಂತ ಕೇಳ್ಕೊಳ್ಳಿ. ಕೆಲವ್ರಿಗೆಲ್ಲ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಗೊತ್ತಿಲ್ಲ ಅಂತ ಅಂದ್ರೂ ಹಂಡ್ರೆಡ್ ಪರ್ಸೆಂಟು ದಿನಗಳು ಗೊತ್ತಿರುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಅನ್ನೋದು ಗೊತ್ತಿರುತ್ತೆ. ಆ ದಿನಗಳನ್ನ ಕೇಳ್ಕೊಂಡು ಅದನ್ನ ಚೆಕ್ ಮಾಡಿ ನೋಡ್ಕೊಳ್ಳಿ. ಮತ್ತು ಇನ್ನೊಂದು ಏನು ಅಂತ ಅಂದ್ರೆ, ನಿಮ್ಮ ಜಾತಕದ ಪ್ರಕಾರ ನಿಮ್ಮ ಕುಂಡ್ಲಿ ಪ್ರಕಾರ ಅದು ಇರಬೇಕು, ಅದನ್ನ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಬರುವಂತ ರಾಶಿ ಯಾವುದು, ನಿಮ್ಮ ಜಾತಕದ ಪ್ರಕಾರ ಬರುವಂತ ಆರಾಧ್ಯ ದೈವ ಯಾವುದು ಅಂತ ನೀವು ತಿಳ್ಕೋಬೇಕು. ಹಾಗಾಗಿ ನಿಮ್ಮ ಜಾತಕಗಳನ್ನ ಕೊಟ್ಟು ನಿಮ್ಮ ಜಾತಕ ಕುಂಡ್ಲಿಗಳನ್ನ ತೋರಿಸ್ಕೊಂಡು ಅದರ ನಂತರ ಈ ವಿವರಣೆಗಳನ್ನೆಲ್ಲ ಕೇಳಿಕೊಂಡು ಆಮೇಲೆ ಪರಿಹಾರ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗುತ್ತೆ. ಜೊತೆಗೆ ನಿಮ್ಮ ಆರಾಧ್ಯ ದೈವ ಚಕ್ರಗಳು, ಯಂತ್ರಗಳನ್ನ ನೀವು ಧರಿಸಿದಾಗ ಇನ್ನೂ ಬೇಗ ನಿಮಗೆ ಫಲ ಸಿಗುವಂಥದ್ದು ಆಗತ್ತೆ. ಯಾವಾಗಲೂ ಯಂತ್ರ ಚಕ್ರ ಅಂತಾನೆ ಹೇಳ್ತಾ ಇರ್ತೀರಲ್ಲ ಮೇಡಮ್ ಅಂತ ಅಂದರೆ ಅದು ಯಂತ್ರ ಚಕ್ರ ಮಂತ್ರಕ್ಕೆಲ್ಲ ತುಂಬ ಪವರ್ ಇರುತ್ತೆ. ಅದು ಸಾಕಷ್ಟು ಜನಕ್ಕೂ ಗೊತ್ತಿರುತ್ತೆ. ಚಿಕ್ಕ ವಯಸ್ಸಿನಲ್ಲೂ ನೋಡಿ, ನಮಗೇನಾದರೂ ಹುಷಾರಿಲ್ಲ ಅಂತ ಅಂದರೆ ಆಗಿನ ಕಾಲದಲ್ಲೇ ದಡ್ರಾಗಿರುವಂಥ ನಮ್ಮ ತಾಯಿಗಳೇ ಕರ್ಕೊಂಡೋಗಿ ಒಂದು ಐವತ್ತು ರೂಪಾಯಿ ಅಥವಾ ನೂರು ರೂಪಾಯಿಗೆ ಒಂದು ಯಂತ್ರ ಹಾಕಿದ ತಕ್ಷಣನೇ ನಮ್ಗೆ ಆಗಿರೋ ದೋಷಗಳು, ನಮ್ಗೆ ಏನೇನು ಆಗಿರೋ ಪ್ರಾಬ್ಲಮ್ಗೆಲ್ಲ ನಿವರ್ತಿಯಾಗಿ ನಾವು ಹಿಂಗೆ ಮಲಗಿರೋರು ಒಂದು ದಿನ ಅಥವಾ ಎರಡನೇ ದಿನದಲ್ಲೇ ನಾವು ಆಟಾಡಕ್ಕೆ ಹೋಗುವಂಥದ್ದು ಅಥವಾ ಹುಷಾರಾಗಿ ನಾವು ನಿಂತಿರುವಂಥದ್ದು ಚಮತ್ಕಾರವನ್ನ ಆಗಿಂದ ಆ ಚಿಕ್ಕ ವಯಸ್ಸಿನಲ್ಲೇ ನಾವು ನೋಡ್ಬೋದಾಗತ್ತೆ. ಹಾಗಾಗಿ ಯಂತ್ರ ಮಂತ್ರ ತಂತ್ರಕ್ಕೆಲ್ಲ ತುಂಬಾ ಪವರ್ ಇರುತ್ತೆ. ಇನ್ನೊಂದು ಏನು ಅಂತ ಅಂದ್ರೆ, ಮೇಡಮ್ ಮಂತ್ರ ಮಾತ್ರ ಸಾಕಾಗುತ್ತಲ್ವಾ ಅಂತ ಅಂದ್ರೆ, ಅದಕ್ಕೆ ಫಾರ್ ಎಕ್ಸಾಂಪಲ್ ಏನು ಅಂದ್ರೆ, ನಾವು ಹುಷಾರಿಲ್ಲ ಅಂತ ಹಾಸ್ಪಿಟ್ಲ್ಗೆ ಹೋಗ್ತೀವಿ. ಹಾಸ್ಪಿಟ್ಲ್ಗೆ ಹೋಗಿದ ತಕ್ಷಣ ಡಾಕ್ಟರ್ ಬರೀ ಸಮ್ಟೈಮ್ಸ್ ಮಾತ್ರೆ ಬರ್ಕೊಟ್ಟು ತಗೊಳ್ಳಿ ಹೋಗಿ ಅಂತಾನು ಹೇಳ್ಬೋದು. ನಾವು ಸಾಕಷ್ಟು ಜನಕ್ಕೆ ಬರೀ ಮಂತ್ರ ತಗೊಳ್ಳಿ ಅಂತಾನು ಹೇಳ್ಬೋದು. ಆದ್ರೆ ಸಮ್ಟೈಮ್ಸ್ ಪ್ರಾಬ್ಲಮ್ ಜಾಸ್ತಿ ಆದಾಗ ಇಂಜೆಕ್ಷನ್ನು ಹಾಕೋಬೇಕು, ಜೊತೆಗೆ ಮಾತ್ರೆನೂ ತಗೋಬೇಕು. ಹಾಗಾಗಿ ಅದರಂತೆನೆ ಮಂತ್ರನೂ ಓದ್ಬೇಕಾಗತ್ತೆ, ಯಂತ್ರನೂ ಹಾಕೋಬೇಕಾಗತ್ತೆ. ಅವಾಗ ನಮ್ಮ ಪ್ರಾಬ್ಲಮ್ಗೆಲ್ಲ ಸೊಲ್ಯೂಷನ್ ಸಿಗುತ್ತೆ. ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಿಮ್ಮ ಎಲ್ಲಾ ತರದ ಸಮಸ್ಯೆಗೂ ನಮ್ಮಲ್ಲಿ ಯಂತ್ರಗಳು ಚಕ್ರಗಳು ಸಿಗುತ್ತೆ. ಬೇಕಾಗಿರೋರು ಸಂಪರ್ಕ ಮಾಡಿ ನೀವು ತಗೋಬಹುದು. ಮತ್ತು ನಿಮ್ಮ ಜಾತಕಗಳನ್ನು ನೀವು ಕುಂತಿರೋ ಜಾಗದಿಂದಾನೇ ನೀವು ವಾಟ್ಸಪ್ ಮುಖಾಂತರ ನಮಗೆ ಕಳಿಸಿ ಮತ್ತು ನೀವು ಫೋನ್ ಪೇ ಗೂಗಲ್ ಪೇ ಇಂದಾನೆ ಪೇ ಮಾಡಿ ನೀವು ಕುಂತಿರೋ ಜಾಗದಿಂದಾನೇ prediction ಅನ್ನು ಮಾಡ್ಕೋಬಹುದು. ನಿಮ್ಮ ಜಾತಕಗಳನ್ನೆಲ್ಲ ತಿಳ್ಕೊಬೋದಾಗತ್ತೆ. ಜಾತಕ ತೋರ್ಸೋರಾಗಿರ್ಬೋದು, ಯಂತ್ರ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.